ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ಸುಗಂಧವೋ ದುರ್ಗಂಧವೋ ಭೇದವಿಲ್ಲದೆ ಒತ್ತು ತರುವುದೆಲ್ಲವೇ ಗಾಳಿ. ಅರಮನೆಯೇ ಗುಡಿಸಲೇ ಬೆಳಕ ಬೀರುವುದಿಲ್ಲವೇ ರವಿಕಿರಣ. ಬಡವನೋ ಬಲ್ಲಿದನೋ ಒದ್ದೆ ಮಾಡುವುದಿಲ್ಲವೇ ಮಳೆ. ಪುಣ್ಯಾತ್ಮನೋ ಪಾಪಾತ್ಮನೋ ಒತ್ತು ನಿಂತಿಲ್ಲವೇ ಧರಣಿ. ಒಳ್ಳೆಯವರೋ ಕೆಟ್ಟವರೋ ನಿನಗ್ಯಾಕೆ ಮನವೇ ಇಲ್ಲದ ಚಿಂತೆ. ನಿನ್ನ ಅರಿತು ಬಾಳಿದರೆ ಜೀವನ ಸ್ವರ್ಗ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಬೆಳಗಿನ ಶುಭೋದಯಗಳೊಂದಿಗೆ ಇವತ್ತಿನ ಪಂಚಾಂಗದ ಶ್ರವಣದ ಕಡೆಗೆ ಗಮನ ಹರಿಸೋಣ. ತಾರೀಕು 18-6-2025 ಬುಧವಾರ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ ಮತ್ತು ಕೃಷ್ಣ ಪಕ್ಷ. ಇವತ್ತಿನ ಸೂರ್ಯೋದಯ ಬೆಳಗ್ಗೆ 5:46. ಇವತ್ತಿನ ಸೂರ್ಯ ಅಸ್ತ ಸಂಜೆ 6:48. ಸಪ್ತಮಿ ತಿಥಿ ಮಧ್ಯಾಹ್ನ 1:13 ತನಕ ಸಪ್ತಮಿ ತಿಥಿ ಇರುತ್ತೆ. ಮುಂದೆ ಪೂರ್ವಾಭಾದ್ರ ನಕ್ಷತ್ರ ಬೆಳಗಿನ ಜಾವ 12:11 ತನಕ ಪೂರ್ವಾಭಾದ್ರ ನಕ್ಷತ್ರ ಇರುತ್ತೆ. ಮತ್ತು ಪ್ರೀತಿಯೋಗ ಭವಕರಣ. ಇವತ್ತಿನ ದುರ್ಮುಹೂರ್ತ ಸಮಯ ಹೀಗಿದೆ. ಬೆಳಗ್ಗೆ 11:51 ಮಧ್ಯಾಹ್ನ 11:43 ತನಕ ದುರ್ಮುಹೂರ್ತ ಇರುತ್ತೆ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇರ್ತೀವಿ, ಈ ದುರ್ಮುಹೂರ್ತದ ಸಂದರ್ಭಗಳಲ್ಲಿ ಯಾರೂ ಸಮೇತವಾಗಿ ದೂರ ಪ್ರಯಾಣವನ್ನು, ವಿಶೇಷವಾದ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಿದ್ದು ಶಾಸ್ತ್ರದ ವಿಧಾನ. ಮುಂದೆ ರಾಹುಕಾಲ ಹೀಗಿದೆ. ಮಧ್ಯಾಹ್ನ 12:17 ಮಧ್ಯಾಹ್ನ 1:55 ತನಕ ರಾಹುಕಾಲ ಇರುತ್ತೆ. ಯಮಗಂಡಕ ಕಾಲ ಬೆಳಗ್ಗೆ 7:23 ಬೆಳಗ್ಗೆ 9:01 ತನಕ ಯಮಗಂಡಕ ಕಾಲ ಇರುತ್ತೆ. ಗುಳಿಕ ಕಾಲ ಬೆಳಗ್ಗೆ 10:39 ಮಧ್ಯಾಹ್ನ 12:17 ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗದ ಸಮಯ ಸಂಜೆ 4:35 ಸಂಜೆ 6:09 ತನಕ ಬಹಳ ಉತ್ತಮೋತ್ತಮವಾದಂಥ ವಿಶೇಷವಾದ ಸಮಯ ಗೋಧೂಳಿ ಮುಹೂರ್ತ. ಇದನ್ನು ಅಮೃತ ಸಿದ್ಧಿ ಯೋಗ ಅಂತ ಕರಿತೀವಿ. ಈ ಸಂದರ್ಭದಲ್ಲಿ ತಾವುಗಳು ಯಾವ ಕೆಲಸಗಳನ್ನ ಬೇಕಾದರೂ ಮಾಡಿದ ಸಮೇತವಾಗಿ ಜಯ ಆಗ್ತವೆ ಅಂತ ಹೇಳುವಂಥದ್ದು ಇದು ಪಂಚಾಂಗದ ಶ್ರವಣ. ಮುಂದೆ 12 ರಾಶಿಗಳ ಭವಿಷ್ಯದೊಂದಿಗೆ ಪ್ರಯಾಣ ಮಾಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಇವತ್ತು ವಿಶೇಷವಾದಂಥ ಉತ್ತಮವಾದಂಥ ಲಾಭದಾಯಕವನ್ನು ನಾವು ಕಾಣಬಹುದು. ವಿಶೇಷವಾದಂಥ ಕಾರ್ಯಗಳಿಗೆ ದೂರ ಪ್ರಯಾಣವನ್ನು ಮಾಡುವಂಥ ಸಂದರ್ಭವೂ ಆಗಿದೆ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭದಾಯಕವಾದಂಥ ದಿನ ಇವತ್ತಾಗಿದೆ. ಇವತ್ತು ಯಾವ ಭಯಪಡಬೇಕಾದದ್ದು ಏನೂ ಇಲ್ಲ. ಆದರೂ ಸಮೇತವಾಗಿ ದೂರ ಪ್ರಯಾಣ ಇರೋದ್ರಿಂದ ಸಾಕಷ್ಟು ಕೆಲಸಗಳಿಗೆ ನೀವು ಕೈ ಹಾಕೋದ್ರಿಂದ ಶಕ್ತಿ ದೇವತೆಗಳನ್ನು ಒಮ್ಮೆ ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ಓಂ ದುರ್ಗಾಯೈ ನಮಃ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಮಂತ್ರವನ್ನು ಜಪಣೆ ಮಾಡಿ ಆಚೆ ಹೋಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಇವತ್ತು ಜಯ ಆಗ್ತವೆ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಸಾಕಷ್ಟು ಅಸಮಾಧಾನವನ್ನು ನಾವು ಕಾಣಬಹುದು. ಬಂಧು ಮಿತ್ರರಿಂದ ವಿರೋಧವನ್ನು ಕಾಣಬಹುದು. ನೀವು ಮಾಡಿದ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭದಾಯಕವನ್ನು ವೀಕ್ಷಣೆ ಮಾಡೋಕ್ಕಾಗೋದಿಲ್ಲ. ಇವತ್ತು ಸಾಕಷ್ಟು ನಷ್ಟ ಆಗೋಂಥ ದಿನನೂ ಸಮೇತವಾಗಿ ಇದಾಗಿರುತ್ತೆ ಇವತ್ತು. ಆಗಿರೋದ್ರಿಂದ ನೀವು ಪ್ರತಿ ಹೆಜ್ಜೆ ಇಡಬೇಕಾದ ಸಮೇತವಾಗಿ ಯೋಚನೆ ಮಾಡ್ಕೊಂಡು ಹೆಜ್ಜೆ ಇಡೋದ್ರಿಂದ ಆಗಂಥ ನಷ್ಟಗಳನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳುವಂಥದ್ದು ನಿಮ್ಮ ವೃಷಭ ರಾಶಿಯ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿ ಮಿಶ್ರ ಫಲವನ್ನು ನಾವು ಕಾಣಬಹುದು. ಆದರೂ ಸಮೇತವಾಗಿ ಸಾಕಷ್ಟು ವರ್ಷಗಳಿಂದ ನಿಮಗೆ ನಿಮ್ಮ ಜೊತೆಯಲ್ಲಿದ್ದು ನಿಮಗೆ ಸ್ನೇಹಿತರಾಗಿ ದೂರ ಇರೋಂಥ ಸ್ನೇಹಿತರ ಸಮೇತವಾಗಿ ಇವತ್ತು ನಿಮ್ಮ ಕಣ್ಣಿಗೆ ಕಾಣುವಂಥ ಒಂದು ಪ್ರಸಂಗ ಅನಿವಾರ್ಯವಾಗಿ ನಿಮ್ಮನ್ನು ಭೇಟಿಯಾಗಲಿಕ್ಕೆ ಬರೋಂಥ ಸಂದರ್ಭ ಆಗಿರುತ್ತೆ, ಅಥವಾ ನೀವೇ ಅವರನ್ನು ಭೇಟಿಯಾಗದ ಸಂದರ್ಭ ಸಮೇತವಾಗಿ ಇವತ್ತಾಗಿರಬಹುದು. ತದನಂತರ ಮಾಡೋಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಲಾಭದಾಯಕ ಕಡಿಮೆ ಅಂತ ಹೇಳುತ್ತೆ. ಯಾವುದೋ ಒಂದು ನೀವು ಆಡೋಂಥ ಮಾತಿಂದ ಸಾಕಷ್ಟು ಜನ ನಿಮಗೆ ನಿಷ್ಠುರ ಸಮೇತವಾಗಿ ಆಗಬಹುದು. ಹಾಗಾಗಿ ನೀವು ಮಾತಾಡೋಂಥ ಮಾತುಗಳನ್ನು ಯೋಚನೆ ಮಾಡಿ, ಗಂಭೀರವಾಗಿ ಪರಿಗಣನೆ ಮಾಡಿ, ಯಾವ ಸಮಯಕ್ಕೆ ಯಾವ ಮಾತನ್ನು ಆಡಬೇಕು ಆ ಮಾತಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಖಂಡಿತವಾಗಿ ಇವತ್ತು ಯಶಸ್ವಿ ಆಗೋಂಥ ಸಂದರ್ಭ ಕಾಣುತ್ತೆ. ದೊಡ್ಡದಾಗಿರೋಂಥ ಬೆಟ್ಟವನ್ನು ಗುಟ್ಟವಾಗಿ ಪರಿವರ್ತನೆ ಮಾಡ್ಕೊಳ್ಳೋ ಪ್ರಯತ್ನವನ್ನು ತಾವು ಮಾಡಿ. ತಾವು ಇಡುವಂಥ ಹೆಜ್ಜೆ ಅರ್ಧ ಮನಸ್ಸಲ್ಲಿ ಹೆಜ್ಜೆ ಇಟ್ಟು ಆಚೆ ಹೋಗ್ತೀರಿ ನೀವು. ಹಾಗಾಗಿ ಕೆಲಸ ಕಾರ್ಯಗಳು ಸಮೇತವಾಗಿ ಅರ್ಧಂಬರ್ಧ ಆಗಿರುತ್ತೆ. ಹಾಗಾಗಿ ಪ್ರತಿಯೊಂದು ಹೆಜ್ಜೆನೂ ಸಮೇತವಾಗಿ ಯೋಚನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಜಯ ಆಗಂತ ಕಾಣ್ತವೆ. ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿ ಬಹಳ ಲಾಭದಾಯಕವಾದಂಥ ದಿನ. ಸಾಕಷ್ಟು ಕೆಲಸಗಳನ್ನು ನೀವು ನಿರೀಕ್ಷಣೆ ಮಾಡಬಹುದು ಇವತ್ತು. ಭೂಮಿಗೆ ಸಂಬಂಧಪಟ್ಟಂತೆ ಬಹಳ ಸುಯೋಗ, ಭೂ ವ್ಯವಹಾರಗಳು ಬಹಳ ಯಶಸ್ವಿ ಆಗ್ತವೆ. ರೈತಾಭಿಮಾನಿಗಳಿಗೆ ಬಹಳ ವಿಶೇಷವಾದಂಥ ದಿನ. ಸಾಕಷ್ಟು ವರ್ಷಗಳಿಂದ ಗೊಂದಲದಲ್ಲಿರುವಂಥ ವಿಚಾರಗಳು ಇವತ್ತು ಬಗೆಹರಿಸ್ಕೊಂಡ ದಿನ ಇದಾಗಿರುತ್ತೆ. ನೀವು ಆಚೆ ಹೋಗಬೇಕಾದ್ರೆ ಶ್ರೀ ಸುಬ್ರಹ್ಮಣ್ಯಾಯ ನಮಃ ಅಂತ ಸುಬ್ರಹ್ಮಣ್ಯ ಸ್ವಾಮಿನ ಆಗಿರ್ಬೋದು, ಅಥವಾ ನಾಗದೇವತೆಗಳನ್ನು ಪ್ರಾರ್ಥನೆಯನ್ನು ಮಾಡಿ ಅಶ್ವತ್ಥ ವೃಕ್ಷವನ್ನು ಅಥವಾ ಅಶ್ವತ್ಥ ಕಟ್ಟೆಯನ್ನು ನೀವು ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ ನೀವು ನಿಮ್ಮ ಕೆಲಸಕ್ಕೆ ಹೋಗೋದ್ರಿಂದ ಖಂಡಿತವಾಗಿ ನಿಮ್ಮ ಕಾರ್ಯಗಳು ಜಯ ಆಗ್ತವೆ, ಸಿದ್ಧಿ ಆಗ್ತವೆ ಅಂತ ಹೇಳಿದ್ದು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಖಂಡಿತವಾಗಲೂ ಬಹಳ ಸುಂದರವಾದಂಥ ಸಮಯ. ಒಳ್ಳೆಯ ವಿಚಾರಗಳನ್ನು ಕಾಣ್ತೀರಿ, ಒಳ್ಳೆಯ ವಿಚಾರಗಳನ್ನು ಕೇಳ್ತೀರಿ, ಸಾಕಷ್ಟು ಲಾಭಗಳನ್ನು ಪಡಿತೀರಿ. ಯಾವತ್ತೂ ಕಾಣದಿರೋಂಥ ಕೆಲವೊಂದು ಸಂತೋಷಗಳನ್ನು ನೀವು ಕಾಣೋಂಥ ದಿನ ಇದಾಗಿರುತ್ತೆ. ಧೈರ್ಯ ಮಾಡಿ ನೀವು ಆಚೆ ಹೋಗಿ ಮಾತೃಭ್ಯೋ ನಮಃ ಪಿತೃಭ್ಯೋ ನಮಃ ಅಂತ ಹೇಳ್ತೀವಿ. ನಿಮ್ಮ ತಂದೆ ತಾಯಿಗಳನ್ನು ಪ್ರಾರ್ಥನೆಯನ್ನು ಮಾಡಿ ಆಚೆ ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕಾರ್ಯಗಳು ಜಯ ಆಗ್ತವೆ, ಸಿದ್ಧಿ ಆಗ್ತವೆ ಅಂತ ಹೇಳಿದ್ದು ಇದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಸಾಕಷ್ಟು ಸಮಸ್ಯೆಗಳನ್ನು ನೀವು ಕಾಣಬೇಕಾಗುತ್ತೆ. ಸಾಕಷ್ಟು ಲಾಭವನ್ನು ನೀವು ನಿರೀಕ್ಷೆ ಮಾಡಬೇಡಿ. ಇವತ್ತು ನೀವು ಯಾರನ್ನೋ ನಂಬುತ್ತೀರಿ, ಅವ್ರುಗಳು ಸಮೇತ ನಿಮಗೆ ಮೋಸ ಮಾಡುವಂಥ ಸಾಧ್ಯತೆ ಇವತ್ತಿರೋದ್ರಿಂದ ಯಾವುದ್ಯಾವುದೋ ವಿಚಾರಗಳಲ್ಲಿ ಇವತ್ತು ಮೋಸ ಮಾಡೋ ವಿಚಾರದಲ್ಲೇ ನೀವು ಮೋಸ ಮಾಡೋದಲ್ಲ, ಬೇರೆಯವರು ಯಾರೋ ನಿಮಗೆ ಮೋಸ ಮಾಡ್ತಾರೆ, ನೀವು ನಂಬಿಕೆಯಲ್ಲಿ ಮೋಸ ಹೋಗೋದ್ರಲ್ಲೇ ಇರ್ತೀರಿ ನೀವು. ಹಾಗಾಗಿ ನೀವು ಯಾರನ್ನಾದರೂ ನಂಬಬೇಕಾದರೆ, ಯಾರ ಮುಖಾಂತರ ನೀವು ಯಾವ ಕೆಲಸಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಿ ಆಚೆ ಹೋಗಿ ಸಾಕಷ್ಟು ಸಮಸ್ಯೆಗಳನ್ನು ನೀವು ಬಗೆಹರಿಸ್ಕೊಳ್ಬೋದು, ಕಡಿಮೆ ಮಾಡ್ಕೊಳ್ಬೋದು. ಆಗಂಥ ಸಮಸ್ಯೆಗಳು ಹಾಗೇ ಆಗ್ತವೆ, ಆದರೆ ದೊಡ್ಡ ಸಮಸ್ಯೆಗಳನ್ನು ಕಡಿಮೆಯಾಗಿ ಪರಿವರ್ತನೆ ಮಾಡ್ಕೊಂಡು ಸಾಕಷ್ಟು ಕೆಲಸಗಳು ಇವತ್ತು ಯಶಸ್ವಿ ಆಗೋಂಥ ದಿನ ಇವತ್ತಾಗುತ್ತೆ. ಹಾಗಾಗಿ ನೀವು ಒಂದು ಹೆಜ್ಜೆ ಇಡಬೇಕಾದ್ರೆ ಭಾಳ ಯೋಚನೆ ಮಾಡಿ ಯಾರನ್ನು ನಂಬಬೇಕು, ಯಾವ ರೀತಿಯಾಗಿ ಹೋಗಬೇಕು ಅನ್ನೋದನ್ನು ಯೋಚನೆ ಮಾಡಿ ಹೋಗೋದ್ರಿಂದ ಕೆಲಸ ಕಾರ್ಯಗಳನ್ನು ಜಯವಾಗುವಂಥ ಸಂದರ್ಭ ಇವತ್ತಾಗಿದೆ. ಇದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿಯಲ್ಲಿ ಇವತ್ತು ಸಾಕಷ್ಟು ಸಮಸ್ಯೆಗಳನ್ನು ನೀವು ನೋಡಬೇಕಾಗುತ್ತೆ. ಹಣವನ್ನು ಕಳೆದುಕೊಳ್ಳುವಂಥದ್ದು, ವಸ್ತ್ರ ಆಭರಣಗಳನ್ನು ಕಳ್ಕೊಳ್ಳುವಂಥದ್ದು ಮತ್ತು ಆಸ್ತಿಗಳನ್ನು ಕಳ್ಕೊಳ್ಳುವಂಥ ದಿನ, ಅಥವಾ ಆ ಥರ ಸೂಚನೆಗಳು ಬರ್ಬೋದು.
ಅಂಥ ಸೂಚನೆಗಳನ್ನು ನೀವು ಕಾಣ್ತಾ ಇರ್ತೀರಿ. ಅಥವಾ ಅಪಮಾನಗಳನ್ನು ಕಾಣಬಹುದು, ಆಸ್ತಿಗಳನ್ನು ಕಳ್ಕೋಬೋದು ಅಥವಾ ಸಾಕಷ್ಟು ಅಪಮಾನಗಳನ್ನು ಕಾಣಬಹುದು ದಿನ ಇವತ್ತಾಗಿರೋದ್ರಿಂದ. ಇವತ್ತು ನಿಮ್ಮ ಸಮಯ ಅಷ್ಟೊಂದು ಸಮಂಜಸವಲ್ಲವಾದ ಕಾರಣ ಇವತ್ತಿನ ಸಾಕಷ್ಟು ಕೆಲಸ ಕಾರ್ಯಗಳು ನಿಮಗೆ ಜಯ ಆಗಬೇಕು ಅಂತಂದರೆ, ಸ್ವಲ್ಪನಾದ್ರೂ ಜಯ ಆಗಬೇಕು ಅಂದರೆ, ಹೋಗೋಂಥ ಕೆಲಸ ಸ್ವಲ್ಪನಾದರೂ ಲಾಭದಾಯಕ ಆಗಬೇಕಂದ್ರೆ ಒಂದು ನಾಲ್ಕಾರು ಜನಗಳಿಗೆ ಅನ್ನದಾನವನ್ನು ಮಾಡೋದದ್ದು ಶಾಸ್ತ್ರದ ನಿಯಮ. ಯಾರಿಗೆ ಅನ್ನದಾನವನ್ನು ಮಾಡಬೇಕು ಅಂತ ಚೆನ್ನಾಗಿ ತಿಳ್ಕೊಳ್ಳಿ. ಹೊಟ್ಟೆ ತುಂಬಿರೋರಿಗೆ ನೀವು ಊಟ ಹಾಕೋದ್ರಿಂದ ದಾರಿದ್ರ್ಯ ಹೆಚ್ಚುತ್ತಂತೆ. ಮತ್ತೊಮ್ಮೆ ಹೇಳ್ತೀನಿ, ಹೊಟ್ಟೆ ತುಂಬಿರೋಂಥವ್ರಿಗೆ ನೀವು ಊಟ ಹಾಕೋದ್ರಿಂದ ದಾರಿದ್ರ್ಯ ಹೆಚ್ಚುತ್ತಂತೆ. ಹೊಟ್ಟೆ ಹಸಿದವರೆಗೆ ನೀವು ಅನ್ನ ಹಾಕೋದ್ರಿಂದ ಸರ್ವ ದುಃಖಗಳು ಸಹ ನಾಶವಾಗಿ ಹೋಗ್ತವೆ ಅಂತ ಹೇಳಿದದ್ದು ಶಾಸ್ತ್ರದ ವಿಧಾನ. ಹಾಗಾಗಿ ಊಟಕ್ಕಾಗಿ ಯಾರು ಪರದಾಡ್ತಾ ಇರ್ತಾರೆ, ಸಾಕಷ್ಟು ಹಸಿವಿನಿಂದ ಬಡದಾಡ್ತಾ ಇರ್ತಾರೆ, ಅಂಥವ್ರಿಗೆ ಒಂದಿಷ್ಟು ಅನ್ನವನ್ನು ಕೊಡುವಂಥದ್ದು, ಒಂದು ಬಾಟಲ್ ನೀರು ಕೊಡೋದು, ಈ ಕೆಲಸವನ್ನು ಮಾಡಿ ಖಂಡಿತವಾಗಲೂ ನಿಮ್ಮ ಕೆಲಸ ಕಾರ್ಯಗಳು ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋ ದಿನ ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಸಾಕಷ್ಟು ಬೇಸರಗಳನ್ನು ಕಾಣಬಹುದು. ನೀವು ನಂಬಿದವರಿಗೆ ನಿಮಗೆ ಮೋಸ ಮಾಡಬಹುದು. ನೀವು ಆಚೆ ಹೋಗಬೇಕಾದ ಸಮೇತವಾಗಿ ಇವತ್ತು ನೆಮ್ಮದಿಯಿಂದ ಆಚೆ ಹೋಗ್ಲಿಕ್ಕಾಗಲ್ಲ, ಬರಬೇಕಾದ ಸಮೇತವಾಗಿ ನೆಮ್ಮದಿಯಿಂದ ಬರಲಿಕ್ಕಾಗಲ್ಲ. ನೀವು ಆಚೆ ಹೋಗ್ಬೇಕಾದ್ರೆ ಎಷ್ಟು ಖುಷಿಯಿಂದ ಹೋಗ್ತೀರೋ, ಸಂಜೆ ಬರಬೇಕಾದ್ರೂ ಅಷ್ಟೇ ಖುಷಿಯಿಂದ ಬರಬಹುದು. ಆದರೆ ನೀವು ಬೆಳಗ್ಗೆ ಮೊದಲೇ ಹೆಜ್ಜೆ ಇಡ್ತೀರಲ್ವ, ಆ ಹೆಜ್ಜೆನೇ ಫೇಲ್ ಆಗ್ಬಿಡ್ತು ಅಂತಂದರೆ ಅವತ್ತು ದಿನ ಪೂರ್ತಿ ಮನಸ್ಸಿಗೆ ನಿಮ್ಗೆ ಅಸಮಾಧಾನ ಆಗಿರುತ್ತೆ. ಹಾಗಾಗಿ ಮನೆಯಲ್ಲಿ ಹೆಂಡತಿ, ಮಕ್ಕಳ, ಕುಟುಂಬದಲ್ಲಿ ಸ್ವಲ್ಪ ಒಳ್ಳೆಯ ಮಾತುಗಳನ್ನು ಮಾತಾಡಿ ಆಚೆ ಹೋಗೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಅಂತ ಹೇಳಿದ್ದು ಇವತ್ತು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿ ಬಹಳ ವಿಶೇಷವಾದಂಥ ದಿನ. ಅನಿರೀಕ್ಷಿತವಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಯಶಸ್ವಿ ಮಾಡಿಕೊಳ್ಳುವಂಥ ದಿನ ಇದಾಗಿರುತ್ತೆ. ಇವತ್ತು ಉತ್ತಮವಾದಂಥ ಲಾಭದಾಯಕ ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ಸಂದೇಶಗಳು ನಿಮಗೆ ಇವತ್ತು ವಿಚಾರ ನಿಮ್ಮ ಕಿವಿಗೆ ಮುಟ್ಟುತ್ತವೆ. ಸಾಕಷ್ಟು ಗೊಂದಲಗಳು ಬಗೆಹರಿಸಿಕೊಳ್ಳುವಂಥ ದಿನ ಇದಾಗಿದೆ. ನಿಮ್ಮ ಹೆಜ್ಜೆ ಭಾಳ ಉತ್ತಮವಾಗಿದೆ. ಧೈರ್ಯವಾಗಿ ಮುಂದೆ ಹೋಗಿ ಎಲ್ಲ ಕೆಲಸಗಳು ಸಮೇತವಾಗಿ ನಿಮಗೆ ಯಶಸ್ವಿಯಾಗುತ್ತವೆ ಅಂತ ಹೇಳ್ತದ್ದು ಇವತ್ತು ನಿಮ್ಮ ಧನುಸು ರಾಶಿ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಗೆ ಸ್ವಲ್ಪ ಬೇಸರವಾದಂಥ ದಿನ. ಅದಕ್ಕಿಂತ ಮುಂಚಿತವಾಗಿ ಇವತ್ತು ಶನಿ ಮಹಾತ್ಮ ದೇವಸ್ಥಾನಕ್ಕೆ ನೀವು ಹೋಗಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡು ತುಳಸಿ ಪತ್ರೆಯಿಂದ ಭಗವಂತನಿಗೆ ಅರ್ಚನೆ ಮಾಡ್ಕೊಂಡು ನೀವು ಆಚೆ ಹೋಗೋದ್ರಿಂದ ಸಾಕಷ್ಟು ಸಂಕಷ್ಟಗಳು ಪರಿಹಾರ ಆಗುವಂಥ ದಿನ ಇವತ್ತಾಗಿರುತ್ತೆ. ಯಾಕಂದರೆ ಅಪಘಾತಗಳಾಗುವಂಥ ಭಯ ಇವತ್ತು ಜಾಸ್ತಿ ಇರುತ್ತೆ ಮತ್ತು ಮಾಡೋಂಥ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ನಷ್ಟ ಕಾಣುವಂಥ ದಿನ ಇವತ್ತಾಗಿರುತ್ತೆ.
ಸಾಕಷ್ಟು ಜನ ನಿಮಗೆ ಸ್ನೇಹಿತರು ಸಮೇತವಾಗಿ ನಿಮ್ಮ ಶತ್ರುಗಳಾಗುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ನೀವು ಶನಿ ಮಹಾತ್ಮ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗಿ ಸಾಕಷ್ಟು ಕಷ್ಟಗಳನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಕುಂಭರಾಶಿಯಲ್ಲಿ ಅತ್ಯದ್ಭುತವಾದಂಥ ದಿನ ಇವತ್ತು. ಬಹಳ ವಿಶೇಷಗಳನ್ನು ನೀವು ಕಾಣಬಹುದು. ನಿಮ್ಮ ನಿರೀಕ್ಷೆ ಇಲ್ಲದೇ ನಿಮ್ಮ ಸಾಕಷ್ಟು ಕೆಲಸಗಳು ಇವತ್ತಲ್ಲಿ ಜಯ ಆಗ್ತವೆ. ನೀವು ಯಾರು ನಿಮ್ಮಿಂದ ದೂರ ಹೋಗಿರ್ತಾರೆ ಅಂಥವರು ಸಮೇತವಾಗಿ ನಿಮ್ಮ ಹತ್ರ ಬರುವಂಥ ದಿನಗಳು ಸಮೇತವಾಗಿ ಇದಾಗಿರ್ತವೆ ಇವತ್ತು. ಹಾಗಾಗಿ ನಿಮ್ಮ ಕುಂಭರಾಶಿಯ ಭವಿಷ್ಯ ಬಹಳ ಉತ್ತಮವಾಗಿದೆ ಅಂತ ಹೇಳ್ತದ್ದು ಇದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಅಡೆತಡೆಗಳಿಂದ ಸಾಕಷ್ಟು ಕೆಲಸ ಕಾರ್ಯಗಳು ನಿಂತು ಹೋಗಿದ್ದವು. ಮದುವೆ ವಿಚಾರಗಳಲ್ಲಿ ಅಡೆತಡೆಗಳಾಗ್ತಾ ಇದ್ವು. ಭೂಮಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಕೆಲಸ ಕಾರ್ಯಗಳ ಸಮೇತವಾಗಿ ಅರ್ಧಕ್ಕೆ ನಿಂತಿದ್ವು. ಅಂಥ ಎಲ್ಲ ಕೆಲಸ ಕಾರ್ಯಗಳಿಗೂ ಸಮೇತವಾಗಿ ಇವತ್ತು ಯಶಸ್ವಿಯಾದಂಥ ದಿನ ಇವತ್ತಾಗಿರುತ್ತೆ. ನಿಮ್ಮ ಇಡುವಂಥ ಹೆಜ್ಜೆ ಬಹಳ ಉತ್ತಮವಾಗಿರುತ್ತೆ ಅಂತ ಹೇಳ್ತದ್ದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇಂದಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತಿನ ಪಂಚಾಂಗ ಶ್ರವಣ ಹಾಗೂ ರಾಶಿ ಭವಿಷ್ಯದ ಕಡೆಗೆ ವಿರಾಮ ಕೊಡೋಣ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.